ಜನವರಿ ಇಪ್ಪತ್ತೆರಡು ಭಾರತೀಯರಿಗೆ ಸುದಿನ. ayodhya ಯಲ್ಲಿ ಬಾಲರಾಮನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯಾಗಲಿದೆ. ಇಡೀ ವಿಶ್ವವೇ ಈ ಸಮಾರಂಭಕ್ಕೆ ಅತ್ಯಂತ ಕಾತುರದಿಂದ ಕಾಯುತ್ತಿದೆ. ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪನವರು ಕರ್ನಾಟಕ ರಾಜ್ಯವು ಜನವರಿ ಇಪ್ಪತ್ತೆರಡರಂದು ರಜೆ ಘೋಷಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ಸೂಚಿಸಿರುವಂತೆ ರಾಮಭಕ್ತರೆಲ್ಲರೂ ಮನೆಯಲ್ಲೇ ದೀಪಾವಳಿ ಆಚರಿಸಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ಕೋರಿದ್ದಾರೆ.
ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರನ ಮಂದಿರ ಆಗ್ತಾ ಇರೋಂಥ ಈ ಸಂದರ್ಭದಲ್ಲಿ ಇಪ್ಪತ್ತೆರಡನೇ ತಾರೀಕು ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ದಯವಿಟ್ಟು ಕರ್ನಾಟಕ ರಾಜ್ಯವನ್ನು ಕೂಡ ಅವತ್ತು ರಜಾ ಘೋಷಣೆ ಮಾಡಿ ರಾಜ್ಯದ ಎಲ್ಲ ರಾಮಭಕ್ತರು ಕೂಡ ayodhya ಯಲ್ಲಿ ನಡೀತಾ ಇರೋಂಥ ಅಂಶ ನಾವು ಅಲ್ಲಿ ಹೋಗಿ ನೋಡೋಕ್ಕೆ ನಮಗೆ ಆಗದಿದ್ದರೂ ಕೂಡ ನಮಗೆ ಗೊತ್ತಿಲ್ಲದಂಗೆ ಎಲ್ಲ ಟಿ ವಿಗಳು ಕೂಡ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಏನೇ ನಡೀತಾ ಇದೆ, ಏನೇ ನಡೀತಾ ಇದೆ, ನಿಮಿಷ ನಿಮಿಷಕ್ಕೂ ಕೂಡ ayodhya ಯಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನಿಜಕ್ಕೂ ಕೂಡ ಎಲ್ಲ ಟಿ ವಿನಲ್ಲೂ ಕೂಡ ಪ್ರಸಾರ ಆಗ್ತಾ ಇರೋದಕ್ಕೆ ನಾನು ಅವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮತ್ತು ವಿಶೇಷವಾಗಿ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದ ಆ ಒಂದು ಜಾಗದಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರೋಂಥ ಸಂದರ್ಭ, ಇಡೀ ವಿಶ್ವವೇ ನೋಡ್ತಾ ಇರೋಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಜನನೂ ಕೂಡ ಅದನ್ನು ಕನಿಷ್ಠ ಟಿ ವಿ ಮುಖಾಂತರ ನೋಡೋದಕ್ಕೆ ಅವಕಾಶಗಳಾಗಬೇಕು. ಅದಕ್ಕೋಸ್ಕರ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಸಚಿವ ಸಂಪುಟದ ಎಲ್ಲ ಸದಸ್ಯರಿಗೂ ಕೂಡ ನಾನು ಪ್ರಾರ್ಥನೆ ಮಾಡ್ತೇನೆ. ಇಪ್ಪತ್ತೆರಡನೇ ತಾರೀಕು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೀಪಾವಳಿ ರೂಪದಲ್ಲಿ ಇದನ್ನು ಆಚರಣೆ ಮಾಡಬೇಕು, ಪ್ರತಿ ಮನೆಯಲ್ಲೂ ಕೂಡ ಐದೈದು ದೀಪಗಳನ್ನು ಹಚ್ಚಬೇಕು, ಈ ರೀತಿ ಅವ್ರು ಹೇಳ್ತಾ ಇರೋದು ನಿಜಕ್ಕೂ ನಮ್ಮೆಲ್ಲರಿಗೂ ಸಂತೋಷ. ಆ ದಿಕ್ಕಿನಲ್ಲಿ ಈ ದೇಶದ ಜನ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ನಾವು ಪ್ರತಿ ಮನೆಗೂ ಕೂಡ ayodhya ಯಿಂದ ಬಂದಿರೋಂಥ ಪವಿತ್ರವಾದ ಮಂತ್ರಾಕ್ಷತೆಯನ್ನು ತಗೊಂಡು ಕೊಟ್ಟಾಗ ಆ ಜನ ಮಂತ್ರಾಕ್ಷತೆಯನ್ನು ಕೊಡೋಕೆ ಹೋದಂಥ ನಮಗೇನೆ ಪಾದವನ್ನು ತೊಳೆದು ಪೂಜೆ ಮಾಡೋಂಥ ಪ್ರಯತ್ನ ನಡೆಸಿದ್ರು. ಇನ್ನು ನಾ ಈ ನಾಲ್ಕೈದು ದಿನ ಯಾವುದೇ ಕಾರಣಕ್ಕೂ ಕೂಡ ಒಬ್ರಿಗೊಬ್ಬರು ಟೀಕೆ ಮಾಡಿಕೊಂಡು ಇದರಲ್ಲಿ ರಾಜಕಾರಣ ಬೆರೆಸಿ ಕೆಸರಾರ್ಚಾಟ ಮಾಡಿಕೊಂಡು ಸಣ್ಣವರಾಗಂಥ ಪ್ರಯತ್ನ, ಅದು ರಾಮನ ಪರವಾಗಿ ಮಾತಾಡೋರಿರ್ಬೋದು, ರಾಮನ ವಿರುದ್ಧ ಮಾತಾಡೋರಿರ್ಬೋದು, ಯಾರೂ ರಾಜಕಾರಣವನ್ನು ಈ ನಾಲ್ಕೈದು ದಿನ ಮಾತಾಡೋದು ಬೇಡ ಅನ್ನೋಂಥ ಪ್ರಾರ್ಥನೆ ಕೂಡ ನಾನು ಈ ಸಂದರ್ಭದಲ್ಲಿ ಮಾಡೋಕ್ಕೆ ಇಷ್ಟಪಡ್ತೇನೆ.